Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ನಾನು ಇಟ್ಟಿದ್ದ ದಾಸವಾಳ ಗಿಡ ಇವತ್ತು ಹೂ ಬಿಟ್ಟಿದೆ ನೋಡಿ, ಹೂವು ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಒಂದು ನೆಟ್ಟಿದ್ದೀನಿ, ಆ ಗಿಡನೂ ಚಿಗುರು ಹೊಡೆದಿದೆ ಚೆನ್ನಾಗಿ. ಹಾಗೆ ಸ್ವಲ್ಪ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೆ. ಫಸ್ಟಲ್ಲಿ ನಾನೊಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಕಡಲೆ ಬೀಜ ಬೇಕೋ ಅಷ್ಟು ಕಡಲೆ ಬೀಜ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೆ. ಇವತ್ತು ನಮ್ಮ ನಕ್ಷನ್ಗೆ ಇಂಜೆಕ್ಷನ್ ಇದೆ, ನೈನ್ ಮಂತ್ ಕಂಪ್ಲೀಟ್ ಆಗಿರೋದು. ಆ ಇಂಜೆಕ್ಷನ್ ಮಾಡ್ಸೋಕ್ಕೆ ಹೋಗಬೇಕಿತ್ತು. ಅದಕ್ಕೆ ಅಂತ ಸ್ವಲ್ಪ ಬೇಗನೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತೇಳಿ ರೆಡಿ ಮಾಡ್ಕೋತಿದ್ದೆ. ಅವಳಿಗೂ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸಿ ಸರಿ ಎಲ್ಲ ತಿನ್ನಿಸಿ ಮಲಗಿಸಿದ್ದೀನಿ. ನಾನು ರೆಡಿಯಾಗೋವರೆಗೂ ಮಲಗಿರಲಿ ಅಂತ. ಅಷ್ಟರಲ್ಲಿ ನನಗೂ ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಿದ್ದೆ. ನೋಡಿ, ಕಡಲೆ ಬೀಜ ಎಲ್ಲ ಫ್ರೈ ಆದ ತಕ್ಷಣವೇ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆದ ತಕ್ಷಣವೇ ತೆಗೆದಿಟ್ಕೊಂಡಿದ್ದ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ನೀವು ಬೇಕಾದರೆ ಸಪ್ರೇಟಾಗಿ ತೆಗೆದಿಟ್ಕೋಬೋದು, ಹುಳಿ ಜಾಸ್ತಿ ಆಗಿದೆ ಅನಿಸಿದ್ರೆ. ಮತ್ತೆ ಬೇಕಾದರೆ ಎಕ್ಸ್ಟ್ರಾ ನಿಮಗೆ ಯಾವಾಗಲಾದರೂ ಬೇಕಾದಾಗ ಯೂಸ್ ಮಾಡ್ಕೋಬೋದು. ನನಗೆ ಎಷ್ಟು ರೈಸ್ ಬೇಕೋ ಅಷ್ಟು ರೈಸ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಮಕ್ಕಳಿಗೆ ಪ್ರತಿಯೊಂದು ಇಂಜೆಕ್ಷನ್ಗಳನ್ನು ಮಿಸ್ ಮಾಡ್ದಲೇ ಹಾಕಿಸ್ಬೇಕು, ಇಲ್ಲಾಂದರೆ ಮುಂದೆ ಅವ್ರಿಗೇ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗೋದು. ಸೊ ಅದಕ್ಕೋಸ್ಕರ ನಾನಂತೂ ಯಾವ ಇಂಜೆಕ್ಷನ್ನು ಮಿಸ್ ಮಾಡೋಕ್ಕೆ ಹೋಗಿಲ್ಲ. ಈ ಸರಿ ಅಷ್ಟೇ ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ ಬನ್ನಿ ಅಂತ ಹೇಳಿದರು. ಆಶಾ ವರ್ಕರ್ ಕಾಲ್ ಮಾಡಿದರು. ಸೊ ಅದಕ್ಕೆ ಅಂತ ಹೋಗಿದ್ದೀನಿ. ನಾಲ್ಕು ಇಂಜೆಕ್ಷನ್ ಇದೆ, ಎರಡು ಸೈಡ್ ಕಾಲಿಗೆ ಮತ್ತು ಎರಡು ಸೈಡ್ ಕೈಗೆ ಅಂತ ಹೇಳಿದ್ದಾರೆ. ನೋಡಬೇಕು. ಆಲ್ರೆಡಿ ಅಲ್ಲೊಂದು ಪಾಪುದು ವೆಯ್ಟ್ ಎಲ್ಲ ಚೆಕ್ ಮಾಡ್ತಿದ್ರು. ಇವಳ್ದು ವೆಯ್ಟ್ ಎಲ್ಲ ಚೆಕ್ ಮಾಡಿ ಸ್ವಲ್ಪ ಹೊತ್ತು ಕೂತಿರಿ, ಮಕ್ ಸ್ವಲ್ಪ ಮಕ್ಕಳೆಲ್ಲ ಇದ್ದಾರೆ, ಇಂಜೆಕ್ಷನ್ ಆದಮೇಲೆ ಕರಿತೀವಿ ಅಂತ ಹೇಳ್ಬಿಟ್ಟು ಕೂರಿಸಿದ್ರು. ಸೊ ಅಲ್ಲಿ ಇನ್ನೊಂದು ಮಗುಗೆ ಇಂಜೆಕ್ಷನ್ ಕೊಡ್ತಿದ್ರು. ಹಾಗೆ ಒಂದು ಚಿಕ್ಕದಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡ್ಕೋತಿದ್ದೆ. ಪಾಪ ಎಲ್ಲ ಮಕ್ಕಳು ಸಿಕ್ಕಾಪಟ್ಟೆ ಅಳ್ತಿದ್ರು. ನೋಡಿ, ಇಂಜೆಕ್ಷನ್ ಕೊಡೋಕ್ಕಿಂತ ಮುಂಚೆ ಮೇಡಮ್ ಅವ್ರು ಫುಲ್ ಆ್ಯಕ್ಟಿವ್ ಆಗಿದ್ದರು.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಇಂಜೆಕ್ಷನ್ ಎಲ್ಲ ಕೊಟ್ಟಾದ ತಕ್ಷಣ ಮೇಡಮ್ ಅವ್ರು ಈ ಥರ ತುತ್ತೂರಿ ಹಾಕೊಂಡು ಫುಲ್ಲು ಡಲ್ ಹೊಡಿಯೋಕ್ಕೆ ಸ್ಟಾರ್ಟ್ ಆದರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
Naksha ಅಲ್ಲೇ ಒಂದು ಪಾಪುನ ಫ್ರೆಂಡ್ ಮಾಡ್ಕೊಬಿಟ್ಟಿದ್ಲು. ಇವಳಿಗಂತೂ ಇಂಜೆಕ್ಷನ್ ಸಿಕ್ಕಾಪಟ್ಟೆ ನೋವಾಗಿ ಅಳ್ತಿದ್ಲು. ನೋಡಿ, ಹಾಸ್ಪಿಟ್ಲ್ ಕಡೆಯಿಂದನೇ ಜ್ವರ ಬಂದರೆ ಅಂತ ಹಾಕೋಕ್ಕೆ ಶಿರಾಫ್ನು ಕೊಟ್ಟಿದ್ದರು. ಸ್ವಲ್ಪ ಮಳೆ ಬೇರೆ ಬರ್ತಿತ್ತು. ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತ ಹಾಸ್ಪಿಟ್ಲಲ್ಲೇ ವೆಯ್ಟ್ ಮಾಡಿದೆ. ಮಳೆ ಕಮ್ಮಿ ಆದ ತಕ್ಷಣ ಸ್ವಲ್ಪ ದೂರ ಹಾಗೆ ನಡ್ಕೊಬಂದು ಅಲ್ಲಿಂದ ಆಟೋ ಸಿಕ್ತು ಮನೆ ಹತ್ರಕ್ಕೆ. ಇಲ್ಲಿ ಮನೆಗೆ ಬಂದ ತಕ್ಷಣ ಒಂದು ಪಾರ್ಸಲ್ ಬಂದಿತ್ತು. ನಾನು ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡರ್ ಬುಕ್ ಮಾಡಿದ್ದೆ ನಕ್ಷನ್ಗೆ ಅಂತ. ಆ ಆರ್ಡರ್ ಡೆಲಿವರಿ ಆಗಿತ್ತು ಇವತ್ತು. ಸೊ ಏನು ಆರ್ಡರ್ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ಇದು ಬೇಬಿ ಕ್ಯಾಪ್. ಇದು ಇದನ್ನ ಹಾಕೋದ್ರಿಂದ ಮಕ್ಕಳು ಅಂಬೆಗಾಲು ಇಡಬೇಕಾದ್ರೆ, ಕೂತ್ಕೋಬೇಕಾದ್ರೆ ಬೈ ಮಿಸ್ಸಾಗಿ ಏನಾದರೂ ಬಿದ್ದರೆ ತಲೆಗೆ ಏಟಾಗಲ್ಲ. ಸೊ ಅದು ಫುಲ್ಲು ಸಾಫ್ಟಾಗಿರುತ್ತಲ್ಲ, ಬಿದ್ರೂ ಕ್ಯಾಪಿಂದ ಪ್ರೊಟೆಕ್ಟ್ ಇರುತ್ತೆ. ಅದಕ್ಕೋಸ್ಕರ ನಾನು ಆನ್ಲೈನಿಂದ ಬುಕ್ ಮಾಡಿದ್ದೆ. ನಿಮ್ಮ ಮನೆಯಲ್ಲೂ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಈ ಆರ್ಡರ್ನ ಮಿಸ್ ಮಾಡ್ದಲೇ ಬುಕ್ ಮಾಡ್ಕೊಳ್ಳಿ. ಮಕ್ಳಿಗೆ ಮಾತ್ರ ತುಂಬ ಒಳ್ಳೆಯದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ ನೋಡಿ. ನೋಡಿ, ನಾವಿಲ್ಲಿ ಮೀಡಿಯಮ್ ಸೈಜಲ್ಲೇ ತರಿಸಿದ್ದೆ. ಅದರಲ್ಲೇ ಅಡ್ಜಸ್ಟ್ಮೆಂಟ್ದು ಕೊಟ್ಟಿದ್ದಾರೆ. ಬೇಕಾದರೆ ಸ್ವಲ್ಪ ದೊಡ್ಡದಾದರೆ ದೊಡ್ಡದು ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಚಿಕ್ಕ ಬೇಕು ಅಂದರೆ ಚಿಕ್ಕ ಮಾಡ್ಕೋಬೋದು. ತುಂಬ ಸಾಫ್ಟ್ ಇದೆ ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವಳಂತೂ ಮೊದಲೇ ಸಿಕ್ಕಾಪಟ್ಟೆ ತುಂಟಿ, ಕೂತಿದ್ದ ಜಾಗದಲ್ಲಿ ಕೂರ್ತಿದ್ದಿಲ್ಲ, ಮಂಚ ಎಲ್ಲ ಹಿಡ್ದು ಎದ್ದು ನಿಂತ್ಕೊಳ್ಳೋಕೆ ಹೋಗ್ತಿದ್ಲು. ನನಗಂತೂ ಬಿದ್ದು ಏಟ್ ಮಾಡ್ಕೊಬಿಡ್ತಾಳೆ ಅಂತ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಅದಕ್ಕೋಸ್ಕರ ಫಸ್ಟೇ ಆರ್ಡರ್ ಮಾಡಿಬಿಟ್ಟೆ. ನೋಡಿ, ಅವಳಿಗೆ ಹಾಕ್ಬಿಟ್ಟು ತೋರಿಸ್ತಿದ್ದೀನಿ ಹೇಗೆ ಹಾಕ್ಕೊಳ್ಳೋದು ಅಂತ. ಫಸ್ಟು ಅವ್ರ ತಲೆ ಸೈಜಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅದನ್ನು. ಅದಾದ ತಕ್ಷಣ ಅವ್ರಿಗೆ ಹಾಕ್ಬಿಟ್ಟು ಹಿಂಗೆ ಇಲ್ಲಿ ಕುತ್ತಿಗೆ ಹತ್ರ ಈ ಥರ ಎರಡು ದಾರ ಕೊಟ್ಟಿರ್ತಾರೆ, ಅಲ್ಲಿ ಕಟ್ಬಿಟ್ರೆ ಅವರು ಬಿಚ್ಚಾಕೋಕ್ಕಾಗಲ್ಲ. ಸ್ವಲ್ಪ ಗಟ್ಟಿನೇ ಕಟ್ಟಿರಿ, ಇಲ್ಲ ಅಂದರೆ ಕೈಯಲ್ಲಿ ಹೆಂಗಾದರೂ ಮಾಡಿ ಬಿಡಿಸ್ಕೊಬಿಡ್ತಾರೆ. ನಾನು ಈ ಪ್ರಾಡಕ್ಟ್ನ ಡೆಕ್ರೋನಿಕ್ಸ್ ಕಿಡ್ಸ್ ಕ್ಯಾಪ್ ಇದರಿಂದ ಆರ್ಡರ್ ಮಾಡಿದ್ದು. ಪ್ರಾಡಕ್ಟ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಕ್ಕಳಿಗೆ ಈ ಥರದನ್ನ ಹಾಕೋದ್ರಿಂದ ಮಕ್ಕಳು ಫುಲ್ ಸೇಫಾಗಿ ಆಟ ಆಡ್ಕೋಬೋದು. ನಾವು ಯಾವುದೇ ಥರ ಭಯ ಇಲ್ದಲೇ ನಮ್ಮ ಪಾಡಿಗೆ ನಾವು ಕೆಲಸನೂ ಮಾಡ್ಕೋಬೋದು. ನೋಡಿ, ಅವಳ ಪಾಡಿಗೆ ಅವಳು ಆಟ ಆಡ್ಕೋತಿದ್ದಾಳೆ. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.